Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನಾವುಗಳೆಲ್ಲ ಹೊರಗಡೆ ದೇವಸ್ಥಾನಗಳಿಗೆ ಹೋದಾಗ ಪುಳಿಯೋಗರೆ ಎಷ್ಟು ರುಚಿಯಾಗಿರುತ್ತಲ್ವ, ಇವತ್ತು ಅದೇ ರೀತಿ ರುಚಿಯಾಗಿರುವಂಥ ಪುಳಿಯೋಗರೆ ಗೊಜ್ಜನ್ನ ಮನೇಲಿ ತುಂಬಾ ಸುಲಭವಾಗಿ ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಅದು ಕೂಡ 2 kg ಅಕ್ಕಿ ಅನ್ನಕ್ಕೆ ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಭಾಳ ರುಚಿಯಾಗಿ ಬಂದಿತ್ತು. ಈ ಒಂದು ವಿಡಿಯೋನ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು ಸುಮಾರು 1 ಲೀಟ್ರ್ ಆಗೋಷ್ಟು ನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ 200 ಗ್ರಾಮ್ ಆಗೋಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ತುಂಬ ಹಳೆ ಹುಣಸೆ ಹಣ್ಣಾದರೆ ಭಾಳ ರುಚಿಯಾಗಿ ಬರುತ್ತೆ, ಕಲರು ಕೂಡ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಹುಣಸೆಹಣ್ಣನ್ನ ಬಿಸಿನೀರಲ್ಲಿ ಹಾಕಿ ನಾನು 1 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಡ್ತೀನಿ. ಚೆನ್ನಾಗಿ ನೆಂದರೆ ಈ ಹುಣಸೆಹಣ್ಣನ್ನ ಕಿವುಚಿ ಇದ್ರ ರಸನ ನಾವು ತಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಬಾಣಲಿ ಇಟ್ಕೊಂಡು ಹುರಿಯೋಂಥ ಪದಾರ್ಥ ತೋರಿಸ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಎಳ್ಳನ್ನ ತೊಗೊಂಡಿದ್ದೀನಿ, ಕಪ್ಪೆಳ್ಳು. ಇದನ್ನು ಚೆನ್ನಾಗಿ ಕೈ ಬಿಡದೆ ಹುರ್ಕೋಬೇಕಾಗುತ್ತೆ. ತುಂಬ ಸಣ್ಣ ಉರಿಲಿ ಹುರ್ಕೋಬೇಕು ಹುರಿಯೋಂಥ ಪದಾರ್ಥ ಏನಿದೆ ಇದನ್ನೆಲ್ಲ. ಈಗ ಇದನ್ನು ಹುರಿದಿದ್ದಾಯಿತು. ನಾನು ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊತೀನಿ, ಯಾಕೆಂದರೆ ಇದನ್ನು ಸಪ್ರೇಟಾಗಿ ನಾನು ಪುಡಿ ಮಾಡ್ಕೋಬೇಕಾಗುತ್ತೆ. ಅದೇ ಬಾಣಲಿಗೆ 1 ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿನ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ನಾನು 100 ಗ್ರಾಮ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. 1 ಕಪ್ ಇದೆ. ಅದೇ ಕಪ್ಪಲ್ಲಿ 1 ಕಪ್ಪು, ಅದು ಕೂಡ 100 ಗ್ರಾಮ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕೈ ಬಿಡದೆ ಚೆನ್ನಾಗಿ ಒಂದು ಒಂಬಣ್ಣ ಬರೋ ತನಕ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಕಲರ್ ಬರಬೇಕು, ಸೀಬಾರ್ದು. ಸಣ್ಣ ಉರಿಲಿ ಇಟ್ಕೊಂಡ್ರೆ ಯಾವುದು ಪದಾರ್ಥ ಸೀಯೋದಿಲ್ಲ. ಇದನ್ನು ಕೂಡ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. 50 ಗ್ರಾಮ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಜೀರಿಗೆ ತೊಗೊಂಡ್ನಲ್ವ, ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಇದಿಷ್ಟನ್ನು ಅಷ್ಟೇ ಸಣ್ಣ ಉರಿನಲ್ಲಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ, ಘಮ ಬರೋವರೆಗೂ. ಈಗ ಚೆನ್ನಾಗಿ ಹುರಿದಿದ್ದಾಯಿತು, ಇದನ್ನು ಕೂಡ ಎತ್ತಿಟ್ಕೊತೀನಿ. ಈಗ ಇದೇ ಬಾಣಲಿಗೆ ನಾನು ಸುಮಾರು 200 ಗ್ರಾಮ್ ಆಗುವಷ್ಟು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿ 15 ತೊಗೊಂಡಿದ್ದೀನಿ. ಕಲ್ಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನ 25 ತೊಗೊಂಡಿದ್ದೀನಿ. ನಾನು 2 kg ಅಕ್ಕಿ ಅನ್ನಕ್ಕೆ ನಾನು ಈ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಒಂದು ದೇವಸ್ಥಾನಕ್ಕೆ ಕಳಿಸ್ಬೇಕಾಗಿತ್ತು, ಅದಕ್ಕೋಸ್ಕರ.
ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನೋಡಿ, ಸ್ವಲ್ಪ ಕೂಡ ಸೀಬಾರ್ದು, ಅಷ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಹುರ್ಕೊಂಡ್ರೆ. ಸ್ನೇಹಿತರೆ, ನಾನು ತೊಗೊಂಡಂಥ ಪದಾರ್ಥ ಏನಿತ್ತು ಎಲ್ಲದನ್ನು ಹುರಿದಿದ್ದೇನೋ ಆಯಿತು, ಆದರೆ ಇದನ್ನು ರುಬ್ಬುವಾಗ ನಾವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ಮಿಕ್ಸಿಗೆ ನಾವೇ ಜವಾಬ್ದಾರರಾಗಬೇಕಾಗುತ್ತೆ. ಒಂದೇ ಸಮನಾಗಿ ಇದು ಪೂರ್ತಿ ಖಾಲಿಯಾಗೋ ತನಕ ರುಬ್ಕೋಬಾರ್ದು, ನಿಧಾನವಾಗಿ ರುಬ್ಕೋಬೇಕಾಗುತ್ತೆ. ನಿಧಾನಕ್ಕೆ ಇದನ್ನು ಸಣ್ಣಗೆ ಪುಡಿ ಮಾಡ್ಕೋಬೇಕು, ನುಣ್ಣಗೆ. ನಾವು ಇದು ಬೇಗ ಬೇಗ ಆಗಲಿ ಅಂತ ಒಂದೇ ಸಮ ಪುಡಿ ಮಾಡಿದ್ರೆ ಮಿಕ್ಸಿ ಜಾರ್ ಹಾಳಾಗುತ್ತೆ, ಮಿಕ್ಸಿ ಹಾಳಾಗುತ್ತೆ. ಪ್ಲೀಸ್ ಇದೊಂದು ಗಮನ ಇಟ್ಕೊಳ್ಳಿ. ಈಗ ನೋಡಿ, ನಾನು ನೆನೆಸಿಟ್ಕೊಂಡಂಥ ಹುಣಸೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲೇನಿದೆ ನೋಡಿ, ಇದು ಒಟ್ಟು ಹುಣಸೆ ಹಣ್ಣನ್ನು ಕಿವುಚಿ ನಾನು ಒಟ್ಟನ್ನು ಸಪ್ರೇಟ್ ಮಾಡಿ ಇದು ರಸನ ಎಲ್ಲ ಶೋಧಿಸಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನು ಒಂದು ಉಂಡೆ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ ನೋಡಿ. ಒಂದು ಉಂಡೆ ಬೇಕು ನಾನು ತೊಗೊಂಡಿರೋ ಅಂಥ ಕ್ವಾಂಟಿಟಿಗೆ. ನೀವು ಇದಕ್ಕಿಂತ ಒಂಚೂರು ಜಾಸ್ತಿ ಕೂಡ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಒಂದೇ ಹದವಾಗಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಖಾರನೂ ಇರುತ್ತೆ ಇದು. ಬೆಲ್ಲನ ಪುಡಿ ಮಾಡಿ ತೊಗೊಂಡಿದ್ದೀನಿ ನಾನು. ಕೆಲವರು ಖಾರ ಬೇಡ ಅಂದರೆ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾರೆ. ಇಲ್ಲಿ ಸ್ವಲ್ಪ ಖಾರ ಕೇಳಿದರು, ಹಂಗಾಗಿ ನಾನು ಖಾರನ ಸ್ವಲ್ಪ ಹಾಕಿದ್ದೀನಿ. ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಕಾಲು ಚಮಚ ಆಗುವಷ್ಟು ಹಿಂಗನ್ನು ಹಾಕಿದ್ದೀನಿ. ಈಗ ನಾನು ನೆನೆಸಿ ಕಿವುಚಿ ಶೋಧಿಸಿ ಇಟ್ಕೊಂಡಿರೋ ಅಂಥ ಹುಣಸೆಹಣ್ಣಿನ ರಸನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಹಾಕ್ಕೊತೀನಿ. ಚೆನ್ನಾಗಿ ಕುದಿಬೇಕಲ್ವ, ನೀರು ಹಾಕುವಾಗ ಒಂದು ಅಂದಾಜಲ್ಲಿ ಹಾಕಿ, ಯಾಕೆಂದರೆ ಇದು ಚೆನ್ನಾಗಿ ಹತ್ತ ಕುದಿಬೇಕಾಗುತ್ತೆ, ಗಟ್ಟಿ ಆಗಬೇಕಾಗುತ್ತೆ. ಇದು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಹೈ ಫ್ಲೇಮಲ್ಲಿ ನಾನು ಇದನ್ನು 15ರಿಂದ 20 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊತೀನಿ. ಆವಾಗ ಒಂದು ಹದ ಬರುತ್ತೆ ಚೆನ್ನಾಗಿ. ನೋಡಿ, ಈ ಹದ ಬರಬೇಕು. ನಾನು ಹುರಿದಂಥ ಎಲ್ಲ ಪದಾರ್ಥನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಲ್ಲರು ಕೂಡ ತುಂಬ ಚೆನ್ನಾಗಿದೆ, ಫ್ಲೇವರ್ ಅಂತೂ ಭಾಳನೇ ರುಚಿಯಾಗಿರುತ್ತೆ ಕಣ್ರಿ ಈ ಒಂದು ಪುಳಿಯೋಗರೆ ಗೊಜ್ಜು. ಒಂದ್ಸರಿ ಟ್ರೈ ಮಾಡಿ. ನಾನು ಸ್ವಲ್ಪ ಸ್ವಲ್ಪ ಪುಡಿನ ಸೇರಿಸ್ಕೊಳ್ತೀನಿ, ಯಾಕೆಂದರೆ ಒಂದೇ ಸಲ ಹಾಕ್ಕೋಬಾರ್ದು, ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪ ಪುಡಿನ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸುಮಾರು ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಪುಡಿ ಮಿಗ್ಬೋದು. ಈ ಪುಡಿ ಏನಾದರೂ ಮಿಕ್ಕಿದ್ರೆ ನೀವು ತಿಳಿ ಸಾರು ಮತ್ತು ರಸಮ್ಗೆಲ್ಲ ಉಪಯೋಗಿಸ್ಕೋಬೋದು, ಭಾಳ ಚೆನ್ನಾಗಿರುತ್ತೆ. ಬೀನ್ಸು ಬೇಳೆ ಸಾರೆಲ್ಲ ಮಾಡ್ತೀವಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಪುಡಿ. ಒಂದು 2-3 ಸ್ಪೂನ್ ಉಳ್ಕೊಂಡ್ರೆ ಏನು ತಲೆ ಕೆಡಿಸ್ಕೋಬೇಡಿ. ನಾನು ಕೂಡ ಅದೇ ಕೆಲಸವಾಗಿ ಉಳಿಸ್ಕೊತಾ ಇದ್ದೀನಿ ನೋಡಿ, ಸ್ವಲ್ಪ ಉಳಿಸ್ಕೊತೀನಿ ನಾನು, ತಿಳಿ ಸಾರು ಮಾಡಬೇಕು ಅದಕ್ಕೆ.
ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ನಾನು ಎಳ್ಳನ್ನ ಏನು ಹುರಿದಿಟ್ಕೊಂಡಿದ್ದೆ ಫಸ್ಟ್ ಟೈಮು, ಅದು ಒಂದು ಎಳ್ಳನ್ನು ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. 2 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊತೀನಿ. ಕೊಬ್ಬರಿ ತುರಿ ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಉಳಿಸ್ಕೊತೀನಿ, ಅನ್ನ ಕಲಸುವಾಗ ಬೇಕಾಗುತ್ತೆ ಅಂತ. ಇದನ್ನು ಕೂಡ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ, ಮಿಕ್ಸ್ ಕೊಡ್ತೀನಿ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಘಮ ಘಮ ಅಂತ ಇದೆ ಕಣ್ರಿ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ನಾನು ಇದಕ್ಕೆ ಒಂದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸುಮಾರು 1/4 kg ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಂಥ ಕ್ವಾಂಟಿಟಿಗೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. 1/4 kgಗಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ, ಒಂದು ಸೌಟಷ್ಟು. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಕಂದು ಬಣ್ಣ ಬರಲಿ, ಯಾಕೆಂದರೆ ಹಸಿ ಹಸಿ ಸಿಗಬಾರ್ದು, ಅದಕ್ಕೋಸ್ಕರ. ಎಣ್ಣೆ ಚೆನ್ನಾಗಿ ಕಾದಿದ್ರಿಂದ ಸಾಸಿವೆ ಇವಾಗ ಹಾಕಿದ್ದೀನಿ. ಒಂದು ಕಪ್ ಆಗುವಷ್ಟು ಕಡಲೆ ಬೀಜ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದ್ದೆ, ಆದರೆ ಇವಾಗ ಸ್ವಲ್ಪ ಒಗ್ಗರಣೆಲ್ಲ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಒಗ್ಗರಣೆ ತುಂಬಾ ಚೆನ್ನಾಗಿದೆ, ಘಮ ಘಮ ಅಂತ ಇದೆ ಒಗ್ಗರಣೆ. ಈಗ ನಾನು ಮಾಡಿಟ್ಕೊಂಡಿರೋ ಅಂಥ ಗೊಜ್ಜಿಗೆ ಸೇರಿಸ್ಕೊತೀನಿ. ಈ ಒಗ್ಗರಣೆನ ಹಾಕಿ ನಾನು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ದೇವಸ್ಥಾನದಲ್ಲಿ ಸಿಗೋವಂಥ ಪುಳಿಯೋಗರೆನ ಮನೇಲೇ ಸುಲಭವಾಗಿ ಮಾಡ್ಕೋಬೋದು. ಭಾಳ ರುಚಿಯಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸುಮಾರು 2 kg ಅಕ್ಕಿಲಿ ಅನ್ನ ಮಾಡಿಕೊಂಡ್ರೆ ಅದಕ್ಕೆ ಆರಾಮಾಗಿ ನೀವು ಕಲಿಸ್ಕೋಬೋದು. ಅಷ್ಟು ಗೊಜ್ಜನ್ನ ನಾನು ಮಾಡಿದ್ದೀನಿ. ಇದೇ ಅಳತೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಉಪ್ಪು ಖಾರ ಎಲ್ಲ ಹದವಾಗಿ ಬಂದಿತ್ತು, ಹಾಗಾಗಿ ನಾನು ಇದಕ್ಕಿನ್ನೇನು ಬೆರೆಸಿಲ್ಲ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ ಈ ರೀತಿ. ನೀವು ಈ ಪುಳಿಯೋಗರೆ ಗೊಜ್ಜನ್ನ ಮಾಡಿ ಹೊರ್ಗಡೆನೆ ನೀವು ಇಟ್ಕೊತೀರ ಒಂದು ತಿಂಗ್ಳಾನ್ಗಟ್ಲೆ ಅಂದರೆ ಇದಕ್ಕೆ ಎಳ್ಳಿನ ಪುಡಿ ಮತ್ತು ಒಣಕೊಬ್ಬರಿನ ಹಾಕಬೇಡಿ, ಭಾಳ ಚೆನ್ನಾಗಿರುತ್ತೆ. ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊತೀನಿ ಅಂದರೆ ಆರಾಮಾಗಿ 7ರಿಂದ 8 ತಿಂಗಳು ಇಟ್ಕೋಬೋದು. ನೋಡಿ ಎಷ್ಟೊಂದು ಗೊಜ್ಜಾಗಿದೆ ಅಂತ. ಇದನ್ನು ಚೆನ್ನಾಗಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ, ಆದರೂ ಕೂಡ ಗಟ್ಟಿಯಾಗಿಲ್ಲ. ಭಾಳ ಚೆನ್ನಾಗಿರುತ್ತೆ ಈ ಒಂದು ಪುಳಿಯೋಗರೆ ಗೊಜ್ಜು. ನೀವು ಕೂಡ ಟ್ರೈ ಮಾಡಿ. ನಾನಿವಾಗ ಅನ್ನ ಮಾಡಿಟ್ಕೊಂಡಿದ್ದೀನಿ. ಅನ್ನ ಯಾವಾಗಲೂ ಸ್ವಲ್ಪ ಬಿಸಿಯಾಗಿರಬೇಕು. ತಣ್ಣಗಿರೋ ಅನ್ನಕ್ಕೆ ಈ ಗೊಜ್ಜನ್ನ ಕಲಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ ಅನ್ನ. ಅದಕ್ಕೋಸ್ಕರ ಇದಕ್ಕೆ ನಾನು ಸ್ವಲ್ಪ ಬಿಸಿ ಅನ್ನ ಮಾಡಿಕೊಂಡಿದ್ದೆ. ಆ ಬಿಸಿ ಅನ್ನಕ್ಕೆ ಸ್ವಲ್ಪ ಎಳ್ಳಿನ ಪುಡಿ, ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಗೊಜ್ಜು, ನಾನು ಮಾಡಿಟ್ಕೊಂಡಿರೋಂಥ ಪುಳಿಯೋಗರೆ ಗೊಜ್ಜನ್ನ ಸೇರಿಸ್ಕೊಂಡು ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ ಸ್ನೇಹಿತರೆ, ಕೈನ ನೀಟಾಗಿ ತೊಳ್ಕೊಂಡು ಅವಾಗ ಚೆನ್ನಾಗಿ ಗೊಜ್ಜೆಲ್ಲ ಚೆನ್ನಾಗಿ ಕಲಿಸ್ಕೋಬೋದು ಅನ್ನಕ್ಕೆ ಅಂತ. ನೋಡಿ, ಕಲಸಿದ್ದಾಯಿತು. ನಾನು ಮೊದಲಿಗೆ ಈ ಪುಳಿಯೋಗರೆನ ನಾನು ದೇವರಿಗೆ ನೈವೇದ್ಯ ಮಾಡ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಿರೋರೆಲ್ಲ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಬಹಳ ರುಚಿಯಾಗಿ ಬಂದಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ thanks ಹೇಳ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. ನಮಸ್ಕಾರ.